ಹೌದು.
ಅಂತಕ್ಕಂತ ಮಾತ ಎಲ್ಲಾ ದೈವಕ್ಕ ಹೇಳಿ ತಮ್ಮ ಪಾಳೆ ಮುಗಿಸಿ ನಮಗೆ ಕೊಟ್ಟಾರ.
ಹೇಳಿ. ಹಾ ಹಾ.
ಯಾಕಂದ್ರೆ ಬೆಕ್ಕಿನ ಕನಿಸಾಗ ಬರೀ ಇಲ್ಲಿನ ಬರ್ತಾವಂತದ, ಹೌದಲ್ಲ?
ಹೌದಾ? ಹೌದು.
ಯಾಕಂತ ಕೇಳಿದ್ರೆ ಸಿದ್ದಪ್ಪನ ಮುಂದಿನ ಪಾಳ್ಯಕ್ಕೆ ಹ್ಯಾಂಗ ಬರ್ತಾರ ನೋಡೋಣ ಸರಜೋಡಿ ಕಲಾವಂತರಂತ ನಾವು ಹೇಳಿ ಹೋಗೋಣ.
ಯಾಕ್ರಿಪ್ಪ? ಹೇಳೋಣ.
ಅವ್ರಂತಾರು ಮುಂದಿನ ಪಾಳ್ಯಕ್ಕೆ ಕುಸ್ತಿ ಹಿಡಿತಾನಂದಾರು, ಕುಸ್ತಿ ಹಿಡಿಯಾಕ ಬಂದೀವಿ ನಾವು ಅಂತಾರ ಅವ್ರು.
ಏನಂತ? ಹೌದು ಹೌದು ಹೌದು.
ಅವ್ರು ತಳಕುತ್ತ ಮಾತಾಡುವ ಅಣ್ಣಾತನ ಕೈ ಕೈ ಹಿಡಿದು ಕುಸ್ತಿ ಹಿಡಿಯುವಂತ ನಾವು ಕೈ ಕೈ ಹಿಡಿದು ಕುಸ್ತಿ ಹಿಡಿಯುವಂತ ಕಣ ಬ್ಯಾರೆ ಅದಾವು.
ಹಾ ಹಾ. ಹೌದೌದು. ಹೌದು, ನಾವು
ಈ ಕಣ ಕೈ ಕೈ ಹಿಡಿಯುವಂತ ಕುಸ್ತಿ ಅಲ್ಲಿವ.
ಅದ್ರ ಜ್ಞಾನದ ಕುಸ್ತಿ.
ಇನ್ನು ಏನೇ ಇದ್ರು ಮಾತಿಗೆ ಮಾತು ಬಡದಾಡಬೇಕು, ಹಾಡಿಗೆ ಹಾಡು ಬಡದಾಡಬೇಕು, ಪುರಾಣಕ್ಕೆ ಪುರಾಣ ಬಡದಾಡಬೇಕು.
ಹಾ ಹಾ. ವಿಷಯಕ್ಕೆ ವಿಷಯ ಬರಬೇಕ.
ನಿನ್ನ ಕೈ ನನಗೆ ಟಚ್ ಆಗಿರ್ಬಾರ್ದು, ನನ್ನ ಕೈ ನಿನಗೆ ಟಚ್ ಆಗಿರ್ಬಾರ್ದು.
ಹೌದಾ?
ಹಂಗ ಇವತ್ತು ಹಾಡಿಕೆ ಮಾಡಿ ತೋರಿಸೋದೈತಿ, ಹೌದಿಲ್ಲ?
ಹೌದೌದು. ಹಾ
ಯಾಕಂದ್ರೆ ಕೇಳಿ ಕುಸ್ತಿ ಹಿಡಿಯೋ ಮಾತನ್ನ ಅಂದೇ ಇಲ್ಲ.
ಹಾ ಹಾ.
ನೀವು ಬಂದು ಎಲ್ಲರಿಗೆ ಮಾತಾಡ್ಲಕ್ ಹೋಗ್ಬೇಡ್ರಿ.
ಹೌದೌದು.
ಎಲ್ಲರೂ ಹಿಂದಿನ ಸ್ಟೇಜ್ನಾಗ ಮಾತಾಡಿ ಕೇಳಿ ಎಲ್ಲರಿಗೂ ಇಲ್ಲಿ ಬಂದು ಮಾತಾಡ್ಬೇಡ್ರಿ ನೀವು.
ಮಾತಾಡಬೇಡ ಮಾತಾಡಬೇಡ್ರಿ.
ನಾವು ಆ ಮಾತು ಅಂದೇ ಇಲ್ಲ, ಹೌದಿಲ್ಲ?
ಹಾ ಹಾ.
ಎಲ್ಲ ಸಿದ್ದಪ್ಪನ ಪ್ರಥಮಕ್ಕೆ ಬಂದು ನಾವೊಂದು ಸ್ತೋತ್ರ ಮಾಡ್ಕೊಂಡಿದ್ದು, ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಹೌದು. ಏನಾಯ್ತ್ರಪ್ಪ? ಏನಂತ? ಹಾ ಹಾ.
ವಿನಾಯಕನ ಪೂಜೆ ಮಾಡಿದವರಿಗೆ ವಿಘ್ನ ಪರಿಹಾರ ಮಾಡಿದ.
ಮಾಡಿದ.
ವಿನಾಯಕನ ಪೂಜೆ ಮಾಡೋದರಿಗೆ ವಿಘ್ನಗಳನ್ನು ವಾಟಿದ.
ದೊಡ್ಡದ.
ನಮ್ಮಪ್ಪ ವಿನಾಯಕನಿಗೆ 5 ನಾಮಗಳು ಬಂದು ಅಗ್ರ ಪೂಜೆ ಕಲಿಕಾರಸ್ತ ಹೊಂದಿದವ ಯಾರಪ್ಪ ಅಂತ ಕೇಳಿದ್ರೆ,
ಬಂದು ಮಹಾದೇವರ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ.
ಯಾವುದೇ ಒಂದು ಜಾತಿ, ಧರ್ಮ, ಕುಲ ಭೇದ, ಡೊಳ್ಳಿನ ಹಾಡಿಕೆ, ಇವತ್ತು ಗೀಗಿ ಪದ, ನಾಟಕ, ಸಾವಿರಕ್ಕೆ
ಹಾ ಹಾ. ಯಾರು ಬೇಕಾದ್ರೆ ಹೊಸ ಕಾರ್ಯ ನಡೀಲಿ.
ಸರ್ವ ಕಾರ್ಯಕ್ಕೂ ಮೊದಲ ಅಧಿಕಾರಸ್ಥ ಯಾರಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಗಣಪತಿ ಆಗ್ಯಾನ.
ಆಗಲ್ಲ ಆಗಲ್ಲ.
ಯಾಕಂದ್ರೆ ಪ್ರತಿಯೊಬ್ಬ 33 ಕೋಟಿ ದೇವಾನ ದೇವತೆಗಳು ಎಲ್ಲ ತ್ರೇತಾಯುಗದೊಳಗೆ, ತ್ರೇತಾಯುಗದೊಳಗೆ, ದ್ವಾಪರ ಯುಗದೊಳಗೆ, ಈಗ ಸದ್ಯಕ್ಕೆ ಕಲಿಯುಗದೊಳಗೆ ಸಹಿತ ನಮ್ಮ ಅಪ್ಪನ ಗಣಪತಿನ ಪೂಜೆ ಮಾಡಿಕೊಂಡ್ರ ಬೇಡದವರಿಗೆ ಬೇಕಾದವನ್ನ ಕೊಟ್ಟಾನು ನಮ್ಮಪ್ಪ ಗಣಪತಿ.
ಹಾ ಹಾ. ಹೌದಾ? ಮಾಡ್ಕೊಂಡ್ರೆ ಹೌದಾ?
ಸರಜೋಡಿ ಕಲಾವಂತರು ಒಂದು ತಕರಾರು ತೆಗೆದ್ರು.
ಏನ್ ತಗಲಾರ?
ಯಾಕಂದ್ರೆ ಇಟ್ಟು ದಿವಸ ಹೆಣ್ಣು ಹಾಡೋರು ಎಷ್ಟೋ ಮಂದಿ ಆ ಹೆಣ್ಣು ಹಾಡ್ಲಕ್ಕ ನಮ್ಮ ಸಂಗಾಟ ಆಗಿ ಹೋಗ್ಯಾರ.
ಹಾ ಹಾ. ಹೋಗ್ಯಾರ ಹೋಗ್ಯಾರ.
ಆದ್ರೆ ಯಾರು ಆ ಮಾತು ಮಾತಾಡಿರ್ಕಿಲ್ಲ.
ಯಾರು ಮಾತಾಡ್ಲಿಕ್ಕಿಲ್ಲ.
ಇವತ್ತಿನ ದಿವಸ ಬಂದು ಹೊಸ ವಿಷಯ ಬಂದ ಹೊರಗ, ಹೌದಿಲ್ಲ?
ಪದ್ಧತಿ ಬಂದತ್ರಿಪ್ಪ. ಹಾ ಹಾ.
ಏನು ವಿಷಯ ಹೊರಗೆ ಬಂತಪ್ಪ ಅಂತ ಕೇಳಿದ್ರ, ಗಣಪತಿನ ಹೊಟ್ಟೆ ಪೂಜೆ ಮಾಡಬಾರ್ದಂತೆ ಪುರಾಣ ಒಳಗೆ ಬರೆದಿಟ್ಟಾರು.
ಏನ್ ಬಂದೈತಿ? ಹೌದಾ?
ಏನು?
ಗಣಪತಿನ ಪೂಜೆ ಮಾಡಬಾರ್ದಲ್ಲ, ಈಗ ಅವ್ರ ಪುರಾಣದಾಗ ಬರ್ಲತ್ತ.
ಗಣಪತಿನ ಹೊಟ್ಟೆ ಪೂಜೆ ಮಾಡಬಾರ್ದಂತೆ, ಗಣಪತಿನ ಪೂಜೆ ಮಾಡಬಾರ್ದ ಪುರಾಣ ಬರೆದಿಟ್ಟಾರ ಅಂತ ಹೇಳಿದ್ರು.
ಹೌದೌದು.
ಹೌದಿಲ್ಲ?
ಹಾ.
ನಾವೊಂದು ಮಾತು ಕೇಳಿದ್ರೆ ಅವ್ರನ್ನ ಸರಜೋಡಿ ಕಲಾವಂತರನ್ನ ನೋಡಿ.
ಏನ್ ಕೇಳತಿ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ಸುಲ್ತಾನ್ಪುರ ಹುಡುಗ ಕೌಜಲಗಿ ಅವ್ರಿಗೆ ಅಂದ್ರಪ್ಪ ಬರೇ ಜಗಳ ಹತ್ತಾವ, ಜಗಳ ನಡೀತಾವ ಅಂತ ಹೇಳಿ ಎಲ್ಲಾರು ತಲೆಯಾಗ ಒಂದು ಭ್ರಾಂತಿ ಹಿಡಿದ.
ಹಾ ಹಾ. ಹೇಳಿ. ಹೌದೌದು.
ಹೊಟ್ಟೆ ಇವತ್ತಿನ ದಿವಸ ರಾಯಬಾಗ ಪಟ್ಟಣದೊಳಗ ಹೊತ್ತು ಹೊಂಡು ತನಕ 6 ಗಂಟೆ ಆಗೋ ಮಟ್ಟ ಹಾಡಿಕೆ ಆಗ್ಬೇಕು ಇವತ್ತ.
ಹಾ ಹಾ. ಆಗ್ಬೇಕಾಗ್ಬೇಕಲ್ಲ.
ಹಂಗ ಇವತ್ತು ನೀನು ಹಾಡ್ಬೇಕು, ಹಂಗ ಇವತ್ತು ನಾನು ಹಾಡ್ಬೇಕು.
ಹೌದಾ?
ಮಂದಿ ತಲೆಯಾಗ ಏನು ಕೂತದ ನೋಡು, ಹೊಟ್ಟೆ ತೆಗೆದು ಹೋಗಿರ್ಬೇಕ,
ಅದೇ ಬಡ್ಡಿ ತಲೆಯಾಗ ದಿನ ಇದೆ ಪ್ರಿಂಟ್ ಆಗೈತೆ, ಅದೆಲ್ಲ ಡಿಲೀಟ್ ಆಗ್ಬೇಕ.
ಅದು ಬಿಟ್ಟಾಗಿರ್ಬೇಕ.
ಹೌದಾ?
ಆದ ಬಿಲ್ ಆತಪ್ಪ ಅಂತಂದ್ರ ಇದೇ ರಾಯಬಾಗ್ ಪಟ್ಟಣದೊಳಗ ಜಲಾಲ್ಪುರ ರೋಡ್ದೊಳಗ ಲಗಮವ ದೇವಿ ಜಾತ್ರೆ ಐತಿ ಇದೇ ಮಂಗಳವಾರ ದಿವಸ.
ಹಾ ಹಾ ಹೌದಾ?
ಹೊಟ್ಟೆ ಜಗಳ ಆಗ್ಲಿಲ್ಲಪ್ಪ ಅಂತಂದ್ರೆ ಹೊಯ್ ನನಗ ನಿನಗ ಬಂದಾರ ಐತಿ ಈಗ ಸದ್ಯಕ್ಕ.
ಹೌದಾ?
ಈಗ ಆಲ್ರೆಡಿ ನನಗೆ ಬಂದ್ರು ಕೊಟ್ಟಾರ ಮತ್ತ, ಹೌದಲ್ಲ?
ಹಾ ಹಾ, ಮಂಗಳವಾರ.
ಮಂಗಳವಾರ ದಿವಸ ಜಲಾಲ್ಪುರ ರೋಡ್ ಲಗಮವ ದೇವಿ ಜಾತ್ರೆಗೆ ಬಂದ್ರೆ ಕೊಟ್ಟಾರ.
ಹಾ ಹಾ,
ಆದ್ರೆ ಕರೆ ಇವತ್ತು ಹೊಟ್ಟೆ ಇವತ್ತು ಜಗಳ ಆಗ್ಲಿಲ್ಲಪ್ಪ ಅಂತಂದ್ರೆ
ಮತ್ತ ಹಾಡು ಯಾವ ನೀವೆಲ್ಲ ಹಾಡುವಂತೆ.
ಮತ್ತ ನಾನು ನೀನೇ ಹಾಡುದೈತಿ. ಅದಕ್ಕೆ ಯಾಕಂತ ಕೇಳಿ ಸಿದ್ದಪ್ಪಣ್ಣ, ನಮ್ಮ ಸರುಜೋಡಿ ಹಾಡುವಂತ ಕಲಾವಿದರು ಹೇಳ್ರವ್ರು ಗಣಪತಿನ ಹೊಟ್ಟೆ ಪೂಜೆ ಆಗಬಾರ್ದಂತೆ ಪುರಾಣ ಒಳಗೆ ಬರೆದಿಟ್ಟಾರ ಅಂತ ಹೇಳಿದ್ರು.
ಹೌದೌದು. ಯಾಕ್ರಿಪ್ಪ? ಏನ್ ಹೇಳ್ಯಾರು? ಹೇಳಲ್ಲ.
ನೋಡು, ಗಣಪತಿಯ ಗುಡಿ ಈಗ ಸದ್ಯಕ್ಕೆ ಕಲಿಯುಗದೊಳಗೆ ಐತಿ.
ಹಾ, ಆಯ್ತಾಯ್ತಿ.
ಯಾವ ಜಾಗದಾಗ ಐತಿ, ಯಾವ ಜಿಲ್ಲಾದಾಗ ಐತಿ, ಯಾವ ತಾಲೂಕದಾಗ ಐತಿ.
ಹಾ,
ಈಗ ಸದ್ಯಕ್ಕೆ ಗಣಪತಿನ ಪೂಜೆ ಮಾಡಿದ್ರೆ ಯಾರ್ಯಾರಿಗೆ ನಮ್ಮಪ್ಪ ಏನು ಕೊಟ್ಟನು?
ಏನೇ ಕೊಟ್ಟಾನ?
ಮಕ್ಕಳು ಇಲ್ಲದವ್ರಿಗೆ ಗಣಪತಿನ ಪೂಜೆ ಮಾಡ್ಕೊಂಡ್ರೆ ಕಲಿಯುಗದೊಳಗೆ ನಮ್ಮಪ್ಪ ಮಕ್ಕಳ ಕೊಟ್ಟಾನ.
ಮಕ್ಕಳ ಕೊಟ್ಟಾನ.
ಎಷ್ಟೋ ಮಂದಿಗೆ ಬಡತನ ಇದ್ದವ್ರಿಗೆ ನಮ್ಮಪ್ಪ ಸಿರ್ತನ ಕೊಟ್ಟಾನ.
ಹೌದಾ?
ಎಷ್ಟೋ ಮಂದಿ ರಾಜ್ಯವನ್ನು ಕಳ್ಕೊಂಡವರು ಬಂದು ಗಣಪತಿನ ಪೂಜೆ ಮಾಡ್ಕೊಂಡ್ರೆ ಕಳ್ಕೊಂಡಿರ್ತಕ್ಕಂತ ರಾಜ್ಯವನ್ನು ಪಡ್ಕೋಬೇಕಾದ್ರೆ ಗಣಪತಿನ ಪೂಜೆ ಮಾಡ್ಕೊಂಡು ಕಳ್ಕೊಂಡಿರ್ತಕ್ಕಂತ ರಾಜ್ಯವನ್ನು ಮರಳಿ ಪಡ್ಕೊಂಡಾರ.
ಏನಾಗೈತಿ? ಹಾ, ಪಡ್ಕೊಂಡಾರ
ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ಸೌಭಾಗ್ಯ ಇದ್ದಿರ್ಕಿಲ್ಲ, ಅಂತ ಎಷ್ಟೋ ಮಂದಿ ಹೆಣ್ಮಕ್ಳಿಗೆ ನಮ್ಮಪ್ಪ ಗಣಪತಿ ಆಗಿರ್ತಕ್ಕಂಥ ಸೌಭಾಗ್ಯವನ್ನು ಕೊಟ್ಟಾನ.
ಎದುರಿಕಿಲ್ಲ. ಕೊಟ್ಟಾನ ಕೊಟ್ಟಾನ.
ಹೌದಿಲ್ಲ?
ಹಾ,
ಸರಜೋಡಿ ಕೆಲವೊಂದು ಬಂದು ಒಂದು ಪದ ಹಾಡ್ಯಾರು.
ಏನ್ ಮಾಡ್ಯಾರು?
ವಿಘ್ನೇಶ್ವರಿ ಅಂತಕ್ಕಂಥ ದೇವಿ ವಿಘ್ನವನ್ನು ಬಯಲು ಮಾಡ್ತಾಳ.
ಹೌದಾ?
ಉತ್ತರ ಇರ್ಬೋದು ಮತ್ ನೀವು,
ಹಾ, ಬಂದಾರ ವಿಘ್ನೇಶ್ವರಿ.
ಹೌದಲ್ಲ?
ಹಾ ಹಾ
ವಿಘ್ನೇಶ್ವರಿ ಅಂತಕ್ಕಂಥ ದೇವಿ ವಿಘ್ನವನ್ನು ಬಯಲು ಮಾಡ್ತಾಳ ಅಂತ ಹೇಳಿದ್ರು.
ಹಾ, ಹಾಡ್ಯಾರ ಹಾಡ್ಯಾರ.
ನಾವೊಂದು ಮಾತು ಕೇಳ್ತಾನೆ ಇವ್ರ, ವಿಘ್ನೇಶ್ವರಿ ಹುಟ್ಟಬೇಕಾದ್ರ ಮೊದಲು ಯಾರಿಂದ ಹುಟ್ಟರು?
ಏನ್ ಕೇಳದಿ? ಹುಟ್ಟು
ಆಕಿ ಅವ್ವ ಯಾರ, ಆಕಿ ಅಪ್ಪ ಯಾರ?
ಯಾರ
ನಾ ಗಣಪತಿ ವಿಘ್ನೇಶ್ವರ ಅಂದ್ರೆ ಗಣಪತಿ ಸ್ತೋತ್ರ ಇಟ್ಕೊಂಡು ನಾ ಹಾಡಕತ್ತನ.
ಹಾಡೇಲಿ?
ಗಣಪತಿಗೆ ತಾಯಿ ಯಾರ, ತಂದೆ ಯಾರ, ಹೆಂಡತಿ ಎಷ್ಟು ಮಂದಿ, ಅವಾಗ ಮಕ್ಕಳು ಎಷ್ಟು ಮಂದಿ, ಸ್ವಸ್ತ್ಯಾರ ಎಷ್ಟು ಮಂದಿ, ಅವನ ಬಳಗ ಬಂದು ಬಳಗ ಎಷ್ಟೈತೆ ನಾ ಪುರಾಣ ಕೊಡ್ತಾನ.
ಹಾ, ಹೌದಾ?
ವಿಘ್ನೇಶ್ವರಿ ದೇವಿ ನೀವು ನಾಮ ಇಟ್ರಿ.
ಹಾಡೇಲಿ.
ವಿಘ್ನೇಶ್ವರಿ ದೇವಿ ತಾಯಿ ಯಾರ, ತಂದೆ ಯಾರ, ಆಕಿಗೆ ಗಂಡ ಯಾರ, ಮಕ್ಕಳು ಯಾರ?
ಹಾ,
ಈಗ ಸದ್ಯಕ್ಕೆ ಹಾಕಿದ ಭೂಮಿ ಮ್ಯಾಲ ಪೂಜೆ ಆಗೇತೋ ಏನ್ ನೀವು ಒಟ್ಟ ಪೂಜೆ ಮಾಡ್ಕೊಳಕತ್ತೀರೋ?
ಬೇಕಾ?
ಬೇಕಲ್ಲ ಮತ್ತ.
ಹೌದಾ?
ಬರೀ ಹಂಗ ವಿಘ್ನೇಶ್ವರ ಅಂದ್ರೆ ನಡೀತೈತೇನೋ?
ಹಂಗೆ ಕತಿ.
ಹಂಗೆ ನಡ್ಲಾಕ ಬರುದಿಲ್ಲ.
ಹಾ ಹಾ ಹಾ,
ಇವತ್ತು ನೋಡ, ವಿಘ್ನೇಶ್ವರ ಪೂಜೆ ನೀವು ಮಾಡ್ಕೊಂಡಿರಿ, ಗಣಪತಿ ಪೂಜೆ ನಾ ಮಾಡ್ಕೊಂಡೇನ.
ಮಾಡೇರಿ. ಹಾ ಹಾ,
ಗಣಪತಿ ಪೂಜೆ ಆಗ್ಬೇಕಾದ್ರೆ ಯಾವ ದಿವಸ ಪೂಜೆ ಆಗ್ತೈತಿ?
ಹೌದಾ?
ಗಣಪತಿ ಪೂಜೆ ಯಾವ ನಕ್ಷತ್ರ ಇದ್ದಾಗ ಪೂಜೆ ಮಾಡ್ಬೇಕ?
ಮಾಡ್ಬೇಕ.
ಯಾವ ತಿಥಿ ಇದ್ದಾಗ ಪೂಜೆ ಮಾಡ್ಬೇಕ?
ಹೌದಾ?
ಯಾವ ತಿಥಿ ಇದ್ದಾಗ, ಯಾವ ನಕ್ಷತ್ರ ಇದ್ದಾಗ, ಯಾವ ದಿವಸ ಗಣಪತಿನ ಪೂಜೆ ಮಾಡ್ಕೊಂಡ್ರೆ ಯಾರಿಗೆ ಏನು ಕೊಟ್ಟನಂತಕ್ಕಂದ್ರೆ ನಾ ಹೇಳ್ತೀನ.
ಹಾ ಹಾ, ಹೌದಾ?
ವಿಘ್ನೇಶ್ವರ ನೀವು ಪೂಜೆ ಮಾಡ್ಕೊಂಡೇರಿ.
ಮಾಡೇರಿ.
ವಿಘ್ನೇಶ್ವರ ಪೂಜೆ ಮಾಡ್ಕೋಬೇಕಾರ ವಾರ ಯಾವ ಇತ್ತು, ಯಾವ ವಾರ ಇತ್ತ?
ಹಾ ಹಾ,
ಆಕೆ ಪೂಜೆ ಮಾಡ್ಕೋಬೇಕಾರ ತಿಥಿ ಯಾವ್ದಿತ್ತ?
ಮೂರ್ತ
ಆಕೆ ಪೂಜೆ ಮಾಡ್ಕೋಬೇಕಾರ ನಕ್ಷತ್ರ ಯಾವುದಿತ್ತ?
ಹೌದಾ?
ನಿಮ್ಮ ಅವ್ವನ ಗುಡಿ ಈಗ ಸದ್ಯಕ್ಕೆ ಕಲಿಯುಗದಾಗ ಐತೆ ಏನು ಇಲ್ಲೋ?
ಅಥವಾ ಇಲ್ಲ? ಬೇಕ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ಇದಕ್ಕೆ ಉತ್ತರ ಕೊಟ್ಟು ಮುಂದಿನ ಪಾಳ್ಯಕ್ಕೆ ಹಾಡಬೇಕು.
ಹಾ. ಹಾಡ್ತಾರ. ಹೌದೌದು.
ಹೌದಲ್ಲ?
ಹಾ.
ಅದಕ್ಕ ನಾವೊಂದು ಅದನ್ನೇ ಗಣಪತಿ ಸ್ತೋತ್ರ ನಾಮ ಇಟ್ಟೀನಿ.
ಹಾ ಹಾ.
ಅಗ್ರ ಪೂಜೆ ಅಧಿಕಾರಸ್ಥ ಹೊಂದಿ ನಾವು ಗಣಪತಿ ಅಂತ ಹಾಡಿನಿ.
ಹಾಗೇ.
ಆ ಮಾತಿಗೆ ಒಂದು ಮಾತು ಹೇಳಿದ್ರೆ ಸಿದ್ದಪ್ಪನವರು ಏನ್ ಹೇಳ್ತಾರ ಗೊತ್ತನ?
ಏನ್ ಹೇಳ್ಯಾರು? ಹಾ.
ಏ ಇವತ್ತು ನಿಮ್ಮ ಅಪ್ಪ ಅಗ್ರ ಪೂಜೆ ಅಧಿಕಾರ ತೊಂದ್ರೆ
ಅವ್ರ ಕಾರಣ ಅಂತ.
ನಮ್ಮ ದೇವಿನ ನಿನಗ ವರ ಕೊಟ್ಟಾರು ಅಂತ ಹೇಳಿದ್ರು.
ಹೌದಾ?
ಹೌದಲ್ಲ?
ಹಾ.
ಮತ್ತ ಗಣಪತಿ ನಮ್ಮ ಅವ್ವನಿಂದ ಕೊಟ್ಟಾನ ಅಂತ ಹೇಳ್ತಾರ ಅವ್ರು.
ಹೇಳ್ಯಾರ ಹೇಳ್ಯಾರ.
ನೋಡ್ರಿ, ನಾ ಹಾಡಿರ್ತಕ್ಕಂಥ ಪುರಾಣ, ನಾ ಹಾಡು ಬರ್ಕೊಂಡಿರ್ತಕ್ಕಂಥ ಪುರಾಣ, ವರ ಪುರಾಣ 18 ಸಟ್ಟ ಗಲ್ಗಲಿ ಬರ್ದಿರ್ತಕ್ಕಂಥ ಪುರಾಣ, ಪೇಜ್ ನಂಬರ್ 90, 91.
ಹಾ. ಪುರಾಣ. ಬುಕ್ಕ. ಒಂದು.
ಅಲ್ಲಿ ಒಟ್ಟ ಪಾರ್ವತದ ಸಂಪರ್ಕ ಪರಮಾತ್ಮನಿಗಾಗಿಲ್ಲ.
ಹಾ ಹಾ.
ಮಹಾದೇವನ ಮುಖದಿಂದನೇ ವಿನಾಯಕ ಹುಟ್ಟಿ ಬಂದನು.
ಹಾ.
ನಾ ಹೆಂಗ ಪುರಾಣ ಬರ್ತಾನೆ, ಹೆಂಗ ಮಾತಾಡ್ತಾನೆ, ಹಂಗ ಪುರಾಣ ನಾ ಕೊಡ್ತಾನೆ.
ಹೌದಾ?
ಅಲ್ಲಿ ಒಟ್ಟೆ ನಿಮ್ಮ ಅವ್ವನ ಸಂಪರ್ಕ ನಮ್ಮಪ್ಪನಿಗಾಗಿಲ್ಲ.
ಆಗಿಲ್ಲ ಆಗಿಲ್ಲ, ಟಚ್ ಆಗಿಲ್ಲ.
ಆಗಲಾರದೆ ವಿನಾಯಕ ಹುಟ್ಟಿ ಬಂದಾನು.
ಹೌದಾ?
ಹೌದಿಲ್ಲ?
ಹಾ.
ನಾ ಹಾಡಿರ್ತಕ್ಕಂಥ ಪುರಾಣದೊಳಗೆ ನಿಮ್ಮದೇನಾದ್ರು ನಿಮ್ಮ ಅವ್ವನ ಹುಟ್ಟಿ ಅಂತ ಅಂದ್ರ ಮುಂದಿನ ಪಾಳಿಗೆ ತಕೊಂಡು ಬರ್ರಿ ಅಂತಕ್ಕಂಥ ಮಾತು ಹೇಳಿ, ಯಾಕಂತ ಕೇಳಿದ್ರೆ ಒಂದು ಮಾತು ಹೇಳ್ಯಾರ ಅವರು.
ಇತ್ತಂದ್ರ ಹೇಳಿ. ಏನಂತ?
ಏ ಇವತ್ತಿನ ದಿವಸ ಏನ್ ಅಗ್ರ ಪೂಜೆಗೆ ಅಧಿಕಾರ ತಂದಿರ್ಬೇಕಾದ್ರೆ ನಮ್ಮ ದೇವಿನೇ ವರ ಕೊಟ್ಟ ಅಂತ ಹೇಳ್ತಾರ ಅವ್ರು.
ಹಾ. ಹೇಳ ಹೇಳಲ್ಲ.
ಹೌದಿಲ್ಲ?
ಹಾ.
ಯಾಕಂದ್ರೆ ಅಗ್ರ ಪೂಜೆಗೆ ಅಧಿಕಾರ ಹೊಂದಿರ್ತೇವೆ, ನಮ್ಮಪ್ಪ ಪರಮಾತ್ಮನೇ ಸಾಕ್ಷಾತ್ ಮಗ ಆಗಿರ್ತಕ್ಕಂಥ ಗಣಪತಿ ವರ ಕೊಟ್ಟನಂತೇಳಿ ಶಿವಪುರಾಣ ಭಾಗ 1 ಬರ್ದಿಟ್ಟಾರು.
ಬಂದತ್ತೇವೆ. ಹಾ.
ಬೇಕಂದ್ರ ಪುರಾಣ ನನ್ನ ಕಡೆ ರೆಡಿ.
ಹೌದಾ?
ಹೌದಲ್ಲ?
ಹಾ.
ಅದಕ್ಕೆ ಹೆಂಗ ವಿಷಯ ನಮ್ಮದದ?
ಐತಿ.
ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ನಿಮ್ಮ ಅವ್ವನ ವಿಘ್ನೇಶ್ವರದ ಹಾಡಿರಿ.
ಹಾಡೇರಿ.
ನಿಮ್ಮ ಅವ್ವನೆಲ್ಲ ಇರ್ಬೇಕಲ್ಲ ಮತ್ತ.
ಹಾ, ಬೇಕಲ್ಲ.
ತಾಯಿ ಯಾರು, ತಂದೆ ಯಾರು, ಗಂಡ ಯಾರು, ಮಕ್ಕಳು ಯಾರು, ಸೊಸ್ತಾರ ಯಾರು, ಅಳ್ಯಾಗಳು ಯಾರು ಬೇಕಲ್ಲ.
ತಳ ಯಾವ್ದು, ಬುಡ ಯಾವ್ದು? ಹಾ.
ಇವತ್ತು ನಮ್ಮ ಅಪ್ಪಗ ಒಟ್ಟ ಎಂತಕ್ಕೆ ತಾಯಿ ಎಂತಾವ ತಂದಿ.
ಹಾ.
ಹೌದಲ್ಲ?
ಹೌದು.
ಎಂತವ್ರ ನಮ್ಮ ಅಪ್ಪ ಲಗ್ನ ಆಗ್ಯಾನ, ಎಂತವ್ರ ಸ್ವಸ್ಥರದಾರ ಅಂತಕ್ಕಂಥ ನಮ್ಮ ಅಪ್ಪನ ಒಟ್ಟ ಇತಿಹಾಸ ಬಡ್ಡಿನ ಹೇಳ್ತಾನ.
ಆಗ್ಯಾದ. ಹೌದಾ? ಹೌದೌದು.
ಹೌದಲ್ಲ?
ಹಾ.
ನಿಮ್ಮ ದೇವಿ ನಾಮ ಇಟ್ಟು ನಿಮ್ಮ ದೇವಿ ಹೆಂಗ ಹುಟ್ಟಿ ಬಂದರು, ಹಾಗೆ ಯಾರ್ಯಾರು ಎಲ್ಲದಾರು, ಈಗ ಸದ್ಯಕ್ಕೆ ಆಕಿ ಗುಡಿ ಐತೆ ಏನು ಇಲ್ಲ.
ಹಾ. ಹಾ ಹಾ. ಅಥವಾ ಏನು? ಹಾ.
ಮುಂದಿನ ಪಾಳಿಗೆ ತಕೊಂಡು ಬರ್ತಾರಂತಕ್ಕಂಥ ಆತ್ಮೀಯ ಸಾವಿರ ಬರ್ಲಿಕ್ಕಿಟ್ಟು ಬಹಳ ಹಾಡು ಬೇಡ, ಬಹಳ ಮಾತಾಡೋದು ಬೇಡ, ದಯವಿಟ್ಟು ಜೀವಂತ ಅವಶ್ಯಕತೆ ಏನೂ ಇಲ್ಲ.
ಬೇಕ. ಬೇಡ. ಹಾ ಹಾ.
ಎರಡೇ ಎರಡು ಸತ್ಯ ಸುಂದರ ಹಾಡಿ ಸರ್ಜೋಡಿಕಲ ಅಂದ್ರೆ ಚಾನ್ಸ್ ಕೊಡು.
ಕೊಡು ಕೊಡು.